ಬೇಸಿಗೆಗಾಲದಲ್ಲಿ ಉಷ್ಣ ಜಾಸ್ತಿಯಾಗಿ ಬಾಯಿ ಹುಣ್ಣಾದಾಗ ಮೆಡಿಸಿನ್ಸ್ ತೊಗೊಳಕ್ಕೆ ಮುಂಚೆ ಸುಲಭವಾಗಿ ಸಿಗುವಂಥ ಎಳ್ನೀರು ಇಲ್ಲ ಕಾಕಿ ಸೊಪ್ಪು, ಕಾಕಿ ಸೊಪ್ಪಿನ ಕಾಯಿನ ಉಪಯೋಗಿಸಿದ್ರೆ ತುಂಬ ಬೇಗ ಬಾಯಿ ಹುಣ್ಣಾಗಲಿ ಹೊಟ್ಟೆ ಹುಣ್ಣಾಗಲಿ ಕಂಟ್ರೋಲಿಗೆ ಬರುತ್ತೆ. ಇವತ್ತು ನಾನು ಕಾಕಿ ಸೊಪ್ಪಿನ ಗಿಡದಲ್ಲಿ ಬಿಡೋ ಕಾಯಲ್ಲಿ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದಕ್ಕೆ ಒಂದು ಮಸಾಲೆ ರುಬ್ಕೋಬೇಕು. ಇಂಗ್ರೀಡಿಯೆಂಟ್ಸ್ ಎಲ್ಲ ಏನೇನು ಅನ್ನೋದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಈ ಇಂಗ್ರೀಡಿಯೆಂಟ್ಸ್ನೆಲ್ಲದನ್ನು ಹುರ್ಕೊಂಡು ಮಿಕ್ಸಿ ಜಾರಲ್ಲಿ ಹಾಕಿ ನುಣ್ಣಗೆ ರುಬ್ಬಿಟ್ಕೋಬೇಕು. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ ಮೇಲೆ ಅದಕ್ಕೆ ಸಾಸಿವೆ, ಸಾಸಿವೆ ಚಟ್ಪಟ ಅಂದಮೇಲೆ ಕರಿಬೇವಿನ ಸೊಪ್ಪನ್ನು ಹಾಕಿ ಈ ಕಾಯನ್ನು ಹಾಕಿ ಫ್ರೈ ಮಾಡಬೇಕು. ಈ ಕಾಯನ್ನು ಯಾಕೆ ಫ್ರೈ ಮಾಡಬೇಕು ಅಂದರೆ ಈ ಕಾಯಿ ಸ್ವಲ್ಪ ಕಹಿ ಇರುತ್ತೆ, ಆ ಕಹಿ ಅಂಶ ಕಮ್ಮಿ ಆಗೋದಕ್ಕೋಸ್ಕರ ಫ್ರೈ ಮಾಡ್ತೀವಿ. ನಂತರ ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ನೀರು ಹಾಕಬೇಕು. ಹುಣಸೆಹಣ್ಣು ನೀರು ಹಾಕೋದ್ರಿಂದ ಕಹಿನ ಸ್ವಲ್ಪ ಬ್ಯಾಲೆನ್ಸ್ ಮಾಡುತ್ತೆ. ರುಬ್ಬಿರೋ ಮಸಾಲೆನೂ ಹಾಕಿ ಜೊತೆಗೆ ನೋಡಿಕೊಂಡು ನೀರನ್ನು ಹಾಕಿ ಉಪ್ಪು ಸ್ವಲ್ಪ ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸಿ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ತುಂಬ ಅಂದರೆ ತುಂಬ ರುಚಿಯಾಗಿರುವಂಥ ಕಾಕಿ ಸೊಪ್ಪಿನ ಕಾಯಿಯ ಸಾಂಬಾರು ರೆಡಿ ಆಗುತ್ತೆ. ಟ್ರೈ ಮಾಡಿ ಹೇಗಿದೆ ಹೇಳಿ.